ಪುಲಕೇಶಿಯ ಖಡ್ಗದಿಂದ ರಾಜ್ಯ ಗೆದ್ದರೆ, ಅವರ ಕಲಾಕಾರರ ಕೈಯಿಂದ ಇತಿಹಾಸ ಬರೆಯಿತು. ಚಾಲುಕ್ಯರ ಬಾದಾಮಿ ಗುಹಾಲಯಗಳು ಕೇವಲ ಕಲ್ಲಿನಿಂದ ಕೆತ್ತಿದಲ್ಲ, ಭಾರತದ ಸಾಂಸ್ಕೃತಿಕ ಹೃದಯವಾಗಿದೆ. ಬಾದಾಮಿ ಚಾಲುಕ್ಯರು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಪ್ರಮುಖ ರಾಜವಂಶವಾಗಿದೆ. ಇವರು ಕ್ರಿಸ್ತಶಕ 6ನೇ ಶತಮಾನದ ಮಧ್ಯಭಾಗದಿಂದ 8ನೇ ಶತಮಾನದವರೆಗೆ ಇಂದಿನ ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ಮಹಾರಾಷ್ಟ್ರದ ಕೆಲವು ಭಾಗಗಳನ್ನು ಒಳಗೊಂಡ ವಿಶಾಲ ಪ್ರದೇಶವನ್ನು ಆಳಿದರು. ಈ ವಂಶವನ್ನು ಮೊದಲನೆಯ ಪುಲಕೇಶಿ ಕ್ರಿಸ್ತ ಶಕ 543ರಲ್ಲಿ ಸ್ಥಾಪಿಸಿದ. ಆದರೆ ಈ ವಂಶದ ಅತ್ಯಂತ ಪ್ರಸಿದ್ಧ ರಾಜನಾದ ಎರಡನೆಯ ಪುಲಕೇಶಿ ಕ್ರಿಸ್ತ ಶಕ 610ರಿಂದ 642ರವರೆಗೆ ಆಳ್ವಿಕೆ ಮಾಡಿದನು.
ಎರಡನೆಯ ಪುಲಿಕೇಶಿ ಚಾಲುಕ್ಯರ ಶಕ್ತಿಯ ಸಂಕೇತ, ಸಾಮ್ರಾಜ್ಯವನ್ನು ಮತ್ತಷ್ಟು ದೊಡ್ಡದಾಗಿ ವಿಸ್ತರಿಸಿದ. ಕ್ರಿಸ್ತ ಶಕ 610ರಿಂದ 642ರವರೆಗೆ ಆಳಿ ಹರ್ಷವರ್ಧನನನ್ನು ಸೋಲಿಸಿ ಹಿಮ್ಮಡಿ ಎಂಬ ಬಿರುದು ಪಡೆದುಕೊಂಡನು. ಬಾದಾಮಿಯ ದೇವಾಲಯಗಳಲ್ಲಿ ಅವನ ಕೀರ್ತಿ ಕಲೆಯಾಗಿ ಶಾಶ್ವತವಾಯಿತು. ಹಿಮ್ಮಡಿ ಬಿರುದು ಅವನ ಸಾಹಸ, ಆಡಳಿತ, ಕಲೆಯ ಗೌರವದ ಸಾರವಾಗಿದೆ. ಬಾದಾಮಿ ಚಾಲುಕ್ಯರ ಹೆಸರು, ಕೀರ್ತಿ ಮತ್ತು ಶಕ್ತಿಯನ್ನು ನಿಜವಾಗಿ ಪ್ರಪಂಚಕ್ಕೆ ಪರಿಚಯಿಸಿದವನು ಎರಡನೆಯ ಪುಲಿಕೇಶಿ. ಕ್ರಿಸ್ತ ಶಕ 610ರಲ್ಲಿ ಅವನು ಸಿಂಹಾಸನ ಸ್ವೀಕರಿಸಿದಾಗ ಸಾಮ್ರಾಜ್ಯ ಇನ್ನೂ ಬೆಳೆಯುವ ಹಾದಿಯಲ್ಲಿತ್ತು. ಎರಡನೆಯ ಪುಲಿಕೇಶಿ ತನ್ನ ತಂತ್ರ, ಧೈರ್ಯ ಮತ್ತು ಯುದ್ಧ ಕೌಶಲ್ಯದಿಂದ ದಕ್ಷಿಣ ಭಾರತದ ರಾಜಕೀಯ ಸಮತೋಲನವನ್ನು ಸಂಪೂರ್ಣವಾಗಿ ಬದಲಾಯಿಸಿದ. ಉತ್ತರದಲ್ಲಿ ನರ್ಮದಾ ನದಿಯವರೆಗೂ, ದಕ್ಷಿಣದಲ್ಲಿ ಕಾವೇರಿಯವರೆಗೂ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರದಿಂದ ಪೂರ್ವದಲ್ಲಿ ಗೋದಾವರಿಯವರೆಗೆ ಅವನ ಸಾಮ್ರಾಜ್ಯ ಹರಡಿತ್ತು. ಅವನ ಕಾಲದಲ್ಲಿ ಪಲ್ಲವರ ಜೊತೆ ನಡೆದ ಯುದ್ಧಗಳು ಇತಿಹಾಸದಲ್ಲಿ ವಿಶೇಷ ಸ್ಥಾನ ಪಡೆದಿವೆ. ಕ್ರಿಸ್ತ ಶಕ 618ರ ಸುಮಾರಿಗೆ ಪಲ್ಲವರ ಮೇಲೆ ಮಾಡಿದ ಮೊದಲ ಆಕ್ರಮಣ ಯಶಸ್ವಿಯಾದರೂ ಮುಂದಿನ ವರ್ಷಗಳಲ್ಲಿ ಈ ಎರಡು ಸಾಮ್ರಾಜ್ಯಗಳ ಮಧ್ಯೆ ಹಲವಾರು ಘರ್ಷಣೆಗಳು ನಡೆದವು. ಕ್ರಿಸ್ತ ಶಕ 642ರ ಹೊತ್ತಿಗೆ ಪುಲಿಕೇಶಿ ದ್ವಿತೀಯನು ಮಹೇಂದ್ರವರ್ಮ ಪಲ್ಲವರ ವಿರುದ್ಧ ಕಂಚಿ ಕಡೆಗೆ ಮುಂದಾದಾಗ ಕತೆ ಒಂದು ತಿರುವು ತಾಳಿತು. ನರಸಿಂಹವರ್ಮ ಪಲ್ಲವರ ಪ್ರತಿಯಾಗಿ ನಡೆಸಿದ ಆಕ್ರಮಣದಲ್ಲಿ ಬಾದಾಮಿ ಹಿಡಿಯಲ್ಪಟ್ಟು ಚಾಲುಕ್ಯರು ತಾತ್ಕಾಲಿಕವಾಗಿ ಹಿನ್ನಡೆಯನ್ನು ಅನುಭವಿಸಿದರು. ಆದರೆ ಚಾಲುಕ್ಯರ ಶಕ್ತಿ ಅಲ್ಲಿಯೇ ಕಡಿಮೆಯಾಗಲಿಲ್ಲ. ಕ್ರಿಸ್ತ ಶಕ 655ರಲ್ಲಿ ಮೊದಲನೆಯ ವಿಕ್ರಮಾದಿತ್ಯ ಸಿಂಹಾಸನಕ್ಕೆ ಏರಿ ತನ್ನ ತಂದೆಯ ಸೋಲಿನ ಪ್ರತೀಕಾರ ತೀರಿಸಿದ. ಅವನು ಬಾದಾಮಿಯನ್ನು ಮರುಸ್ವಾಧೀನ ಮಾಡಿಕೊಂಡು ಪಲ್ಲವರ ಮೇಲೆ ಜಯ ಸಾಧಿಸಿದ. ಇದರಿಂದ ಬಾದಾಮಿ ಚಾಲುಕ್ಯರು ಮತ್ತೆ ತಮ್ಮ ಶಕ್ತಿಯನ್ನು ಸ್ಥಿರಪಡಿಸಿಕೊಂಡರು. ಮುಂದಿನ ರಾಜ ಎರಡನೆಯ ವಿಕ್ರಮಾದಿತ್ಯ ಕ್ರಿಸ್ತ ಶಕ 733ರಿಂದ 746ರವರೆಗೆ ಕೇವಲ ಯೋಧನಷ್ಟೇ ಅಲ್ಲ, ಕಲಾಪ್ರೇಮಿಯೂ ಆಗಿದ್ದ.
ಅವನ ಕಾಲದಲ್ಲಿ ಆಯ್ಹೋಳೆ, ಬಾದಾಮಿ, ಪಟ್ಟದಕಲ್ಲು ಇವುಗಳಲ್ಲಿ ಅದ್ಭುತ ದೇವಾಲಯಗಳು ನಿರ್ಮಿಸಲ್ಪಟ್ಟವು. ವಿಜಯನಗರದ ಹಿಂದಿನ ಕೀರ್ತಿಯಂತೆ ಚಾಲುಕ್ಯರ ಶಿಲ್ಪಕಲೆಯ ಶ್ರೇಷ್ಠ ಉದಾಹರಣೆಯಾಗಿದೆ. ಚಾಲುಕ್ಯರ ಕಾಲದಲ್ಲಿ ಕಲೆ, ವಾಸ್ತುಶಿಲ್ಪ ಮತ್ತು ಸಂಸ್ಕೃತಿ ಉನ್ನತ ಹಂತಕ್ಕೆ ಏರಿದವು. ಅವರ ದೇವಾಲಯ ಶೈಲಿ ಚಾಲುಕ್ಯ ಶೈಲಿ ಎಂದು ಖ್ಯಾತಿಯಾಯಿತು. ಅದು ದಕ್ಷಿಣದ ದ್ರಾವಿಡ ಶೈಲಿಯ ಮತ್ತು ಉತ್ತರದ ನಾಗರ ಶೈಲಿಯ ಸುಂದರ ಸಂಯೋಜನೆಯಾಗಿದೆ. ಆದರೆ ಎಲ್ಲ ಸಾಮ್ರಾಜ್ಯಗಳಂತೆ ಬಾದಾಮಿ ಚಾಲುಕ್ಯರ ಶಕ್ತಿಯೂ ಶಾಶ್ವತವಾಗಿರಲಿಲ್ಲ. ಕ್ರಿಸ್ತ ಶಕ 753ರಲ್ಲಿ ರಾಷ್ಟ್ರಕೂಟರ ದಂತಿದುರ್ಗನ ವಿಜಯದಿಂದ ಬಾದಾಮಿ ಚಾಲುಕ್ಯರ ಆಡಳಿತ ಅಂತ್ಯಗೊಂಡಿತು. ಆದರೂ ಅವರ ಪರಂಪರೆ ಕಲ್ಲಿನ ಶಿಲ್ಪಗಳಲ್ಲಿ, ಇತಿಹಾಸದ ಪುಟಗಳಲ್ಲಿ ಮತ್ತು ಕರ್ನಾಟಕದ ನೆನಪಿನಲ್ಲಿ ಶಾಶ್ವತವಾಗಿ ಉಳಿಯಿತು. ಬಾದಾಮಿ ಚಾಲುಕ್ಯರು ಕೇವಲ ರಾಜರು ಅಲ್ಲ, ಅವರು ಕರ್ನಾಟಕದ ಸಾಂಸ್ಕೃತಿಕ ಮುಖವನ್ನು ರೂಪಿಸಿದ ಶಿಲ್ಪಿಗಳು, ಕಲೆ ಮತ್ತು ವಾಸ್ತುಶಿಲ್ಪದ ರಕ್ಷಕರು ಮತ್ತು ದಕ್ಷಿಣ ಭಾರತದ ರಾಜಕೀಯ ಇತಿಹಾಸದ ಪ್ರಮುಖ ಪಾತ್ರಧಾರಿಗಳು. ಇದು ಬಾದಾಮಿ ಚಾಲುಕ್ಯರ ಕತೆ, ಅವರ ವಿಜಯಗಳು, ನಿರ್ಮಾಣಗಳು ಮತ್ತು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಮೂಡಿಸಿದ ಶಾಶ್ವತ ಗುರುತು.
ಬಾದಾಮಿ ಚಾಲುಕ್ಯರು ಇತಿಹಾಸದ ಪುಟಗಳಲ್ಲಿ ಕೇವಲ ಒಂದು ಅಧ್ಯಾಯವಲ್ಲ. ಅವರು ಕರ್ನಾಟಕದ ಆತ್ಮವನ್ನು ರೂಪಿಸಿದ ಶಿಲ್ಪಿಗಳು, ಧೈರ್ಯವನ್ನು ಬಿತ್ತಿದ ಯೋಧರು ಮತ್ತು ನಮ್ಮ ಪರಂಪರೆಯನ್ನು ಶಾಶ್ವತಗೊಳಿಸಿದ ರಾಜರು ಎಂದು ಹೇಳಬಹುದು. ಈ ಇತಿಹಾಸದ ವಿಡಿಯೋ ಇಲ್ಲಿಗೆ ಮುಕ್ತಾಯ. ಹಾಗೆ ಮುಂದಿನ ವಿಡಿಯೋ ಯಾವ ವಿಷಯದ ಮೇಲೆ ಬೇಕು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.